ಸರ್, ಇಂಡಸ್ಟ್ರಿಗೆ ಬಂದು ಹಲವಾರು ಸಿನಿಮಾಗಳನ್ನ ಮಾಡಿದ್ದೀರಾ, ಹಲವಾರು ಪಾತ್ರಗಳಲ್ಲಿ ನಮ್ಮನ್ನ ರಂಜಿಸಿದ್ದೀರಾ ಸರ್. ಸರ್, ಈಗ ಕುತ್ಕೊಂಡು ನೆನ್ಪು ಮಾಡೋದಾದ್ರೆ ಪಡೆದಿದ್ದೇನು, ಕಳ್ಕೊಂಡಿದ್ದೇನು ಅಂತ ಒಂದು ವಿಚಾರ ಬರುತ್ತೆ. ಆ, ಬಣ್ಣ ಹೇಗಿತ್ತು ಸರ್ ನಿಮ್ಮ ಲೈಫಲ್ಲಿ ಇಲ್ಲಿ ಇಲ್ಲಿವರೆಗೂ? ಸುಮ್ಮನೆ ಒಂದು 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 ನಾಗಾಲೋಟ ಅನ್ನೋ ಥರ ಇದ್ರೆ.
ಅಲ್ಲ, ಒಂದು ಪಡೆದಿದ್ದು ಕಳ್ಕೊಂಡಿದ್ದು ಅಂತಲ್ಲ, ಎಲ್ಲ ಪಡೆದಿದ್ದೇ ಅಲ್ವಾ.
ಹಾ.
ಯಾವುದೋ ಒಂದು ಹಳ್ಳಿಗಾಡಲ್ಲಿ ಒಂದು ಸಿನಿಮಾ ಟಿಕೆಟು ತಗೊಳ್ಳೋಕೆ ಯೋಗ್ಯತೆ ಇಲ್ಲದ ರೀತಿಯಲ್ಲಿ ಕಷ್ಟದಲ್ಲಿ ಬಡತನದಲ್ಲಿ ಇದ್ದಂಥ ನಾವು ಇವತ್ತು ಬೆಂಗಳೂರಿನಂಥ ನಗರಕ್ಕೆ ಬಂದು ನೂರು ನೂರ ಅರವತ್ತೆರಡು ಸಿನಿಮಾದಲ್ಲಿ ಅಭಿನಯಿಸಿ ರಾಜ್ಯ ಪ್ರಶಸ್ತಿ ತಗೊಂಡು ಸಿನಿಮಾ ನಿರ್ಮಾಣ ಮಾಡಿ ಈ ಕರಿಮುಖ ಇಟ್ಟುಕೊಂಡು ನಾಯಕ ನಟನಾಗಿ ಇಷ್ಟು ವರ್ಷ ಜನ ನನ್ನನ್ನು ಗುರುತಿಸ್ಕೊಂಡಿದ್ದಾರೆ ಅಂದೇ ನಾವು ಪಡ್ಕೊಂಡಿದ್ದು.
ಹ್ಮ್. ಹ್ಮ್. ಹೌದು.
ಕಳ್ಕೊಂಡಿದ್ದು ಏನೂ ಇಲ್ಲ, ನಾವು ಏನೂ ತಗೊಂಬಂದಿಲ್ಲ,
ಹಾ. ಪಡ್ಕೊಂಡಿದ್ದೆ ಜಾಸ್ತಿ.
ಪಡ್ಕೊಂಡಿದ್ದೇ ಜಾಸ್ತಿ. ಜನರ ಪ್ರೀತಿ ಪಡ್ಕೊಂಡಿದ್ದೀನಿ,
ಹಾ. ಹ್ಮ್.
ಜನ ನನ್ನನ್ನು ಗುರುತಿಸ್ತಾ ಇದ್ದಾರೆ.
ಹ್ಮ್.
ನಾವು ಏನು ಊಟ ಮಾಡ್ತಾ ಇದ್ದೀನಿ ಎಲ್ಲವೂ ಕೂಡ ಇದು ನನಗೆ ಈ ಮನೆ, ಕಾರು, ಮತ್ತೊಂದು ಮಗದೊಂದು ಹೆಸರು, ಕೀರ್ತಿ ಪ್ರತಿಯೊಂದು ಕೂಡ ಕನ್ನಡಿಗರು ಕೊಟ್ಟಂಥ ಭಿಕ್ಷೆ ಪಡ್ಕೊಂಡಿದ್ದೆ ನಾವು.
ಹ್ಮ್. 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 ಓಕೆ.
ನಾವು ಕೊಡಬೇಕು ಅವ್ರಿಗಿನ್ನು ಒಳ್ಳೊಳ್ಳೆದನ್ನು ಕೊಡಬೇಕು, ಒಳ್ಳೊಳ್ಳೆ ವಿಚಾರಗಳನ್ನು ಕೊಡಬೇಕು.
ಓಕೆ. ಹ್ಮ್.
ಪಡ್ಕೊಂಡಿದ್ದು ತುಂಬ ಜಾಸ್ತಿ ಇದೆ.
ಓಕೆ. ಅವಮಾನ ಸನ್ಮಾನ ಎಲ್ಲ ಇದ್ದೇ ಇರುತ್ತೆ ಸರ್. ನೀವು ಹೇಳಿದ್ರಿ ಕರಿಮುಖ ನಾಯಕ ಮ- ಅಂದ್ರೆ ಆ ಟೈಮಲ್ಲಿ ಕೂಡ ಒಂದಷ್ಟು ಅವಮಾನ ನೀವು ಈಗಾಗಲೇ ಹೇಳ್ತಿದ್ರಿ, ಇವ್ರ ಜೊತೆ ನಾನು ಮಾಡೋದು ಹಾಸ್ಯ ಕಲಾವಿದ ಅಂತ ಹೀರೋಯಿನ್ಸ್ಗಳು ಹಿಂದೆ ಇಟ್ಟು ಹಾಕ್ತವ್ರಿಗೆಲ್ಲ ಯಾವ ಥರ ಉತ್ತರ ಕೊಡೋದಕ್ಕೆ? ಯಾಕಂದ್ರೆ ಇವಾಗ ಅದೆಲ್ಲ ಇಲ್ಲ, ಕತೆ ಏನಿದೆ ಕತೆ ಇಷ್ಟ ಆಯ್ತಾ ಜನ ಒಪ್ಕೋತಾರೆ, ಅವರೇ ಹೀರೋ ಅವರೇ ಹೀರೋಯಿನ್ ಅಂತ ಏನಿಲ್ಲ, ಕತೆ ಚೆನ್ನಾಗಿದ್ರೆ ಜನ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಸರ್. ಆ ಥರದ ಅವಮಾನ ಸನ್ಮಾನ ಅವುಗಳನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಅಲ್ಲ, ನಾನು ಹೇಳಿದೆ, ನಾನು ನಾವು ಹುಲುಮಾನವರು, ನಾವು ಏನೂ ಏನೂ ನಿರೀಕ್ಷೆ ಇಲ್ಲದೆ ಅಂತ ಬಂದಂಥವ್ರು.
ಹ್ಮ್.
ಅವಮಾನಗಳ ಬಗ್ಗೆ ಮಾತಾಡ, ಬಟ್ ನಮ್ಮ ಕಾಲು ಎಳೆ ನೋಡಿ, ಕಾಲು ಎಳೆಯೋ ನಮಗೆ ಕಾಲು ಎಳೆಯೋ ಜನಗಳು ಜಾಸ್ತಿ ಇರ್ತಾರೆ, ಕಾಲು ತುಳಿಯೋಗಳು ಜನ ಜಾಸ್ತಿ ಇರ್ತಾರೆ, ಕೈ ಎತ್ತಿ ಹಿಡಿಯುವಂಥವ್ರ ಸಂಖ್ಯೆ ಭಾಳ ಕಮ್ಮಿ ಇರುತ್ತೆ.
ಹ್ಮ್. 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 ಹ್ಮ್.
ಇಲ್ಲಿ ಅಂತಲ್ಲ, ಏನು ಮಾಡಿಬಿಡ್ತಾರೆ ಅವರು.
ಹ್ಮ್.
ಆಮೇಲೆ ನಮ್ಮ ಆತ್ಮಸ್ಥೈರ್ಯ ಕುಗ್ಗದೆ ಒಳ್ಳೊಳ್ಳೆ ಸ್ನೇಹಿತರುಗಳಿದ್ದಾಗ, ಒಳ್ಳೆ ಮನೆಯವರಿದ್ದಾಗ ಅದೆಲ್ಲ ನಮಗೆ ಸಮಸ್ಯೆ ಅನಿಸೋದಿಲ್ಲ.
ಹ್ಮ್. ಹ್ಮ್.
ಸೊ ಆ ಟೈಮಲ್ಲಿ ಸ್ವಲ್ಪ ಬೇಜಾರಾಗೋದು ಹೌದು.
ಹ್ಮ್.
ಓ, ನನ್ನ ಬಣ್ಣ, ನನ್ನ ಅಭಿನಯ ಮಿತ್ರ ಚೆನ್ನಾಗಿ ಅಭಿನಯಿಸ್ತಾನೆ, ಒಳ್ಳೆ ಪ್ರೊಡಕ್ಷನ್ ಮಾಡ್ತಾನೆ, ಯಾಕೆ ಹೆಸರು ಮಿತ್ರ ಗೆದ್ದಿಲ್ಲ?
ಹ್ಮ್. ಹ್ಮ್.
ನಾನು ಕೂಡ ಕರ್ಣ ಕರ್ಮಣ್ಯವಾದಿಕಾರ ಪ್ರತಿಯೊಂದು ಕೂಡ ಕರ್ಮದ ಮೇಲೆ ನಿಂತ್ಕೊಂಡಿದೆ, ಆ ನ್ಯಾಯದ ಮೇಲೆ ನಿಂತ್ಕೊಂಡಿದೆ, ಆ ಸಮಯದ ಮೇಲೆ ನಿಂತ್ಕೊಂಡಿದೆ.
ಹ್ಮ್.
ಈಗ ನಮ್ಮ ಸಮಯ ಆರಂಭ ಆದಾಗ ಎಲ್ಲದಕ್ಕೂ ಉತ್ತರ ತಾನಾಗೇ ಕೊಡುತ್ತೆ.
ಹ್ಮ್. ಓಕೆ.
ಆಗಿದೆ, ನಿರಾಶೆಗಳಾಗಿದ್ದವುದು, ಹತಾಶನಾಗಿದ್ದವುದು, ಸಾಕು ಅನಿಸಿದವುದು, ಎಲ್ಲವೂ ಹೌದು.
ಹ್ಮ್. ಹ್ಮ್.
ಅಲ್ಲೂ ಕೂಡ ಪಾರ್ಟ್ ಆಫ್ ಲೈಫಾಗಿ ತೊಗೊಂಡೋಗಿದ್ದೀನಿ. ಲೈಫನ್ನು ಭಾಳ ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದೀನಿ.
ಹ್ಮ್.
ತಿರುಗಿ ನೋಡಿದಾಗ ನಾನು ಏನೂ ಇಲ್ಲ, ಏನೂ ಅಲ್ಲದವನಿಗೆ ಎಷ್ಟೆಲ್ಲ ಬಂದಿದ್ದೀನಿ ಅನ್ನೋದೇ ಖುಷಿ, ಅದರಲ್ಲಿ ತೃಪ್ತಿ ಪಡ್ತಾ ಇದ್ದೀನಿ.
ಹ್ಮ್. ಖುಷಿ. ಓಕೆ ಸರ್, ಮಿತ್ರ ಮಿತ್ರ ಸರ್ಗೆ ಒಳ್ಳೆಯ ಮಿತ್ರ ಲಕ್ಷ್ಮೀಶ್ ಸರ್. ಸರ್, ಈ ಬಾಲ್ಯದ ಗೆಳೆಯ ಅಂತ ಹೇಳ್ತಾ ಇದ್ರಿ, ಆ, ನಿಮ್ಮ ಗೆಳೆತನದ ಬಗ್ಗೆ ಅಂಡ್ ಈಗ ನೋಡಿ ಈ ಸಂದರ್ಭದಲ್ಲಿ ನಾನು ರಿಲೀಸ್ ಮಾಡ್ತೀನಿ ಸಿನಿಮಾ ಕೊಡು ಅಂತ ಹೇಳಿ ರಿಲೀಸ್ ಮಾಡೋಕ್ ಮುಂದೆ ಬಂದಿದ್ದಾರೆ, ಅವರ ಗುಣಗಾನವನ್ನು ನೀವು ಮಾಡೋದಾದ್ರೆ?
ಇದು ನನ್ನೊಂದು ತಂಡ, ನಮ್ಮ ತಂಡ, ನಾವು ಕೃಷ್ಣರಾಜ ಬಾಲರಪಟ್ಟಣ ಅನ್ನೋ ಸಂಸ್ಥೆಯಲ್ಲಿ ನಾವು ನೂರ ಮೂರು ಜನ ಆ, ಪ್ರೌಢಶಾಲಾ ಆ, ವಿದ್ಯಾರ್ಥಿಗಳು ನಾವು.
ಹ್ಮ್. ಹ್ಮ್.
ಅಂದರೆ ನಾವು ಒಂದು ಐದಾರು ಜನ ತೀರೋಗ್ಬಿಟ್ಟಿದ್ದಾರೆ.
ಓಕೆ. ಹ್ಮ್.
ಬಾಕಿ ಅಷ್ಟು ಜನ ನಾವೆಲ್ಲ ಕೂಡ ಒಂದು ತಂಡವಾಗಿದ್ದೀವಿ.
ಹ್ಮ್.
ಮೊನ್ನೆ ಮೊನ್ನೆ ತಾನೇ ಮೂವತ್ತು ವರ್ಷದ ರಿಯೂನಿಯನ್ ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್.
ಆ, ಭಾಳ ಉತ್ಸುಕರಾಗಿರುವಂಥ ವ್ಯಕ್ತಿ, ತುಂಬ ದೈವಭಕ್ತಿ ಇರುವಂಥವನು, ಆಮೇಲೆ ಕೆಲಸದ ಮೇಲೆ ತುಂಬ ನಿಷ್ಠೆ ಇರುವಂಥವನು, ಸಣ್ಣ ವಯಸ್ಸಿಂದಲೂ ಕೂಡ ಭಾಳ ಶಿಸ್ತಿನ ವ್ಯಕ್ತಿತ್ವ ಇರುವಂಥವನು ಲಕ್ಷ್ಮೀಶ, ನನ್ನ ಗೆಳೆಯ.
ಹ್ಮ್. ಹ್ಮ್. ಹ್ಮ್.
ಇವತ್ತು ಕೃಷಿಕ, ನಲವತ್ತು ಎಕರೆ ಜಾಗ ಇಟ್ಕೊಂಡು ಅದರಲ್ಲಿ ತುಂಬ ಮ ಸಮಗ್ರ ಕೃಷಿಗಳನ್ನ ಮಾಡೋದ್ರ ಮೂಲಕ ತುಂಬ ದುಡ್ಡನ್ನು ಸಂಪಾದನೆ ಮಾಡ್ತಾ ಇರುವಂಥವ್ರು.
ಹ್ಮ್. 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 ಹ್ಮ್.
ಆ, ಅವರಿಗೆ ಸಿನಿಮಾ ರಂಗದಲ್ಲಿ ಬಂದು ಏನಾದರೂ ಹೆಸರು ಮಾಡಬೇಕು ಅನ್ನೋ ಉದ್ದೇಶ ಇದೆ.
ಹಾ. ಹ್ಮ್.
ಸದ್ಯಕ್ಕೆ ಬೇಡ ಅಂತ ಹೇಳಿದಾಗ, ಇಲ್ಲ ಭಾಳ ಒತ್ತಾಯದಿಂದ ನನಗೆ ಬೇಕೇ ಬೇಕಿದ್ದು, ನಾನು ಮಾಡಲೇಬೇಕು
ಹ್ಮ್. ಹ್ಮ್.
ಅನ್ನೋ ಒಂದು ಅವನ ನನ್ನ ಮೇಲಿರುವಂಥ ಪ್ರೀತಿಗೋಸ್ಕರ ಅವನ ಮೇಲೆ ಆಸಕ್ತಿ ತಗೊಂಡಿದ್ದಾರೆ.
ಹ್ಮ್. ಹ್ಮ್.
ಒಳ್ಳೇದಾಗುತ್ತೆ ಅವರಿಗೆ, ಒಳ್ಳೇದಾಗಲಿ.
ಓಕೆ.
ಆದಮೇಲೆ ಒಂದು ಒಳ್ಳೇದಾದರೆ ಒಂದು ಒಳ್ಳೆ ನಿರ್ಮಾಪಕ ಕನ್ನಡಕ್ಕೆ ಸಿಕ್ಕಿದಂಗೆ.
ಹೌದು ಸರ್.
ಹಾಗಾಗಿ ಅವ್ರಿಗೆ ಒಳ್ಳೇದಾಗುತ್ತೆ. ಅವ್ರ ಸ್ನೇಹ ಇದೇ ರೀತಿ ಮುಂದುವರಿಯುತ್ತೆ.
ಹ್ಮ್. ಹ್ಮ್.
ಆ, ಎಲ್ಲದಕ್ಕೂ ನಾವು ಅವ್ರ ಜೊತೆ ಇದ್ದೀವಿ, ನನಗೂ ಅವರಿದ್ದಾರೆ.
ಹ್ಮ್. ಓಕೆ.
ದೊಡ್ಡ ಬಳಗ ಇದೆ ನನಗೆ, ದೊಡ್ಡ ಸ್ನೇಹ ಸ್ನೇಹಿತರ ಬಳಗ ಇದೆ.
ಹ್ಮ್. ಹೌದು sir.
All the very best Lakshmish ಅವರೇ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.